ಬೆಂಗಳೂರಿನಲ್ಲಿ ಎನ್‌ಐಎ ಅಧಿಕಾರಿಗಳ ಬೇಟೆ. ರಾಜ್ಯ ಸರ್ಕಾರ ಉಗ್ರರಿಗೆ ನೆರವು ಕೊಡ್ತಾ ಇದೆ ಅಂತ ಸರ್ಕಾರದ ವಿರುದ್ಧ R Ashok ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಭಯೋತ್ಪಾದಕರಿಗೆ ಕುಮ್ಮಕ್ಕು ಕೊಡ್ತಾ ಇದೆ ಸರ್ಕಾರ ಅಂತ ಹೇಳಿದ್ದಾರೆ. ಬಾಂಗ್ಲಾದೇಶದವರನ್ನ ಹೊರಹಾಕಬೇಕು, ರಾಜ್ಯದಲ್ಲಿ ಇನ್ನು ಎಷ್ಟು ಜನರಿದ್ದಾರೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ R Ashok.
ಎಲ್ಲ ಬಂಧಿಸಿರುವಂಥದ್ದು ದೇಶದ ಭದ್ರತೆಗೆ ಇವರೆಲ್ಲ ಅಪಾಯ ತರುವಂಥ ವ್ಯಕ್ತಿಗಳು. ಎಲ್ಲ ಒಂದು ಕಡೆ ರಾಜ್ಯ ಸರ್ಕಾರ, ಎಸ್ಪೆಷಲಿ ಗೃಹ ಇಲಾಖೆ, ದಿಕ್ಕು ದೆಸೆ ಇಲ್ಲದ ಇಲಾಖೆ ಆಗೋಗ್ಬಿಟ್ಟಿದೆ. ಹೇಳೋರು ಕೇಳೋರು ಯಾರೂ ಇಲ್ಲ. ಪಾಕಿಸ್ತಾನದವ್ರನ್ನೆಲ್ಲ ಆಚೆ ಇಟ್ಟಬೇಕು ಅಂತೇಳಿ ಕೇಂದ್ರ ಸರ್ಕಾರ ಆದೇಶ ಮಾಡಿದ್ರು ಮೀನಾವೇಶ ಎಣಿಸುವಂಥ ಸರ್ಕಾರ. ಇದರಿಂದ ಈ ಭಯೋತ್ಪಾದನಾ ಚಟುವಟಿಕೆಗಳು ಜಾಸ್ತಿ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಕೊಲೆಗಳು ಜಾಸ್ತಿ ಆಗ್ತಾ ಇದೆ. ರಾಜ್ಯ ಸರ್ಕಾರ ಕೂಡಲೇ ಯಾರ್ಯಾರು ಬಾಂಗ್ಲಾದೇಶಿಯರಿದ್ದಾರೆ, ಪಾಕಿಸ್ತಾನದವರಿದ್ದಾರೆ, ಇವರೆಲ್ಲರನ್ನೂ ಹೊರಗಟ್ಟಕ್ಕೆ ಕ್ಷಿಪ್ರವಾಗಿ ಕ್ರಮ ತೆಗೆದುಕೊಳ್ಬೇಕು, ಇಲ್ಲ ವಿಶೇಷ ಪಡೆಯನ್ನು ರಚನೆ ಮಾಡಬೇಕು. ಅವ್ರನ್ನ ರಾಜ್ಯದಿಂದ ದೇಶದಿಂದ ಹೊರಗಾಕಿಲ್ಲ ಅಂತ ಹೇಳಿದ್ರೆ ಈ ಥರದ ಘಟನೆಗಳು ನಿರಂತರವಾಗಿ ನಡೆಯೋಕ್ಕೆ ಆಗುತ್ತೆ. ಇವತ್ತು
ಸರ್ಕಾರದ ವಿರುದ್ಧ R Ashok ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಭಯೋತ್ಪಾದಕರಿಗೆ ಕುಮ್ಮಕ್ಕು ಕೊಡ್ತಾ ಇದೆ ಸರ್ಕಾರ ಅಂತ ಹೇಳಿದ್ದಾರೆ. ಬಾಂಗ್ಲಾದೇಶದವರನ್ನ ಹೊರಹಾಕಬೇಕು, ರಾಜ್ಯದಲ್ಲಿ ಇನ್ನು ಎಷ್ಟು ಜನರಿದ್ದಾರೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ R Ashok.
ಎಲ್ಲ ಬಂಧಿಸಿರುವಂಥದ್ದು ದೇಶದ ಭದ್ರತೆಗೆ ಇವರೆಲ್ಲ ಅಪಾಯ ತರುವಂಥ ವ್ಯಕ್ತಿಗಳು. ಎಲ್ಲ ಒಂದು ಕಡೆ ರಾಜ್ಯ ಸರ್ಕಾರ, ಎಸ್ಪೆಷಲಿ ಗೃಹ ಇಲಾಖೆ, ದಿಕ್ಕು ದೆಸೆ ಇಲ್ಲದ ಇಲಾಖೆ ಆಗೋಗ್ಬಿಟ್ಟಿದೆ. ಹೇಳೋರು ಕೇಳೋರು ಯಾರೂ ಇಲ್ಲ. ಪಾಕಿಸ್ತಾನದವ್ರನ್ನೆಲ್ಲ ಆಚೆ ಇಟ್ಟಬೇಕು ಅಂತೇಳಿ ಕೇಂದ್ರ ಸರ್ಕಾರ ಆದೇಶ ಮಾಡಿದ್ರು ಮೀನಾವೇಶ ಎಣಿಸುವಂಥ ಸರ್ಕಾರ. ಇದರಿಂದ ಈ ಭಯೋತ್ಪಾದನಾ ಚಟುವಟಿಕೆಗಳು ಜಾಸ್ತಿ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂಥ ಕೊಲೆಗಳು ಜಾಸ್ತಿ ಆಗ್ತಾ ಇದೆ. ರಾಜ್ಯ ಸರ್ಕಾರ ಕೂಡಲೇ ಯಾರ್ಯಾರು ಬಾಂಗ್ಲಾದೇಶಿಯರಿದ್ದಾರೆ, ಪಾಕಿಸ್ತಾನದವರಿದ್ದಾರೆ, ಇವರೆಲ್ಲರನ್ನೂ ಹೊರಗಟ್ಟಕ್ಕೆ ಕ್ಷಿಪ್ರವಾಗಿ ಕ್ರಮ ತೆಗೆದುಕೊಳ್ಬೇಕು, ಇಲ್ಲ ವಿಶೇಷ ಪಡೆಯನ್ನು ರಚನೆ ಮಾಡಬೇಕು. ಅವ್ರನ್ನ ರಾಜ್ಯದಿಂದ ದೇಶದಿಂದ ಹೊರಗಾಕಿಲ್ಲ ಅಂತ ಹೇಳಿದ್ರೆ ಈ ಥರದ ಘಟನೆಗಳು ನಿರಂತರವಾಗಿ ನಡೆಯೋಕ್ಕೆ ಆಗುತ್ತೆ. ಇವತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.